ಇಲ್ಲೇ ಅಮ್ಮಯ್ಯ, ಏ ಸುಶೀಲಮ್ಮ, ಏ ರೆಡಿ ಮಾಡಿದೆನಮ್ಮ ಎಲ್ಲನ? ಏ ಈ ಹಬ್ಬ ಬಂದ್ಬಿಟ್ರೆ ಕೈ ಕಾಲಾಡಲ್ಲ ಹೋಗಪ್ಪ ಅಂತ. ಈ ನಮ್ಮ ಹುಡುಗ ಎತ್ತೋದ? ಏ ಸ್- ಪಾಪ ಎತ್ತೋದ್ನೆ ಅಮ್ಮಯ್ಯ? ಒಳಗೈದಾನೆ ಇಲ್ಲ, ನೀನೇ ಯಾತ್ಕನ ಕಳಿಸ್ತೆ ಆಸೆಗೆ? ಏ ಎತ್ತೋದ್ನ ಹೋಗತ್ತೆ. ನಾನು ಇಲ್ಲಿ ಹಬ್ಬ ಮಾಡ್ಲೇ ಇಲ್ಲ ಅವ್ನು ಹುಡುಕ್ಯಂಡ್ ಹೋಗಂಗ್ಲೆ. ಪಾಂಡ್ರ ಪಟ್ಟು ಒಂದ್ ಕ್ಷಣ ಮನೆಗೆ ಅಂತ ನಿಲ್ಲಲ್ವಲ್ಲ. ಇಸ್ಕೂಲನ್ನ ರಜೆ ಕೊಟ್ರಿ. ಎತ್ತೋಗ್ಯವನೋ ನೋಡು, ಯಾವ್ದನ ಹುಡ್ಗಿಡ್ಗುರ್ ಜೊತೆಗೆ ಆಡ್ಗಿಡಕ್ ಹೋಗ್ಯವನೇನೋ. ಥೋ, ಹೋಗ ಸಿಕತ್ತು. ಏ ಬೋಲ್ ರೋಸ್ತೈತಮ್ಮ ಈ ಹುಡ್ಗ ರೋಸಿ ಕೆಟ್ಟಿದ್ದು. ಹ? ಎಲ್ಲಿಂದ ಹುಡ್ಕನ ಈಗ? ಹ? ಇಲ್ಲಿ ಹಬ್ಬ ಮಾಡೋದ್ ಬಿಟ್ಟು ಇಲ್ಲಿ ಯಾತದನ ಕೆಲ್ಸ ಪಲ್ಸ ಇರ್ತವೆ ಅಂತಾನೆ ಹೋಗಿರ್ಬೇಕು ಇವನು. ಏ ಪಾಪ, ಏ ಮಂಜಣ್ಣ, ಇಲ್ಲ ಎತ್ತೋದು. ಏ ಮಂಜು, ಮಂಜಲು, ಏ ಹೋಗು, ಎತ್ತೋತ ಬಿಡು, ಬರ್ಲಿ ತಡಿ, ಪಾರ್ಕೆ ದಿನ ತಕೊಂಡ್ ಕೊಡ್ತೀನಿ. ಇಲ್ಲ ಯಾಕದಿ ಉಳಿತಿದ್ದಂತೆ? ಆ ನಾನು ಲೋಕನನು ಬಾಳೆಕಂದ್ ಬಾಳೆಕಂದ್ ತರೋಣ ಅಂತ ಹೊರಟಿದ್ವಿ. ಏ, ನೀನ್ ಯಾಕೋ ಕೂಗ್ತಾ ಇದ್ದಿ ಮಜ್ಜಿ ಅಂತ ಅಂದ. ನಾನು ಅದೇನ್ ಕೇಳ್ಕೊಂಡು ಹೋಗೋಣ ಅಂತ ಓಡಿ ಬಂದೆ. ಯಾವ್ದಜ್ಜಿ ನಿಂದು? ಏ ಬಾಳೆಕಂದ್ ತಕೊಂಬಂದೆ, ನೀ ಮೂಗಳಿಗೆ ಸಿಗಿಸ್ಕಂತೀಯ? ಹಾ, ಏನು ಓಟ ಬಿಟ್ಟಾನೆ ಇದು? ಆ, ಆಯ್ತ್ ಪೂಜೆ ಅಲ್ಲ, ಮಾರ್ನಮಿ ಹಬ್ಬ. ಹಾ ಬಾಳೆಕಂದ್ ತರ್ತೇನೆ ಬಾಳೆಕಂದ. ಹ? ಹಂಗಾರೆ ಮಾರ್ನಮಿ ಹಬ್ಬಕ್ ಬಾಳೆಕಂದ್ ಇಕ್ಕಲ್ವೇ? ಸೊ ನಂಗೆ ಈ ವಿಷಯ ಯಾರ ಹೇಳಲೇ ಇಲ್ವಲ್ಲ. ಹಾ ಹೇಳ್ತಾರೆ ಮಂತಾಗಿದ್ದು. ಆ, ಅಪ್ಪ ಅಮ್ಮ ಅಜ್ಜಿ ಹೇಳೋದ್ನ ಕೇಳಿಸ್ಕೊಂಡ್ರೆ ಗೊತ್ತಾಕೈತಿ ಯಾತದ್ ಬೇಕು ಯಾತದ್ ಬೇಡ ಅಂಬುದು. ಇವನೇ ಇರಿ ಇರಿ ಮನ್ಸಾಗಿ ಅವ್ನ್ ಮನೆಗೆ. ಹಾ ಹಾ ಮೋಟ್ ಮೆಣಸಿನ್ಕಾಯಿ. ಹ್ಮ್ ಆತ್ ಹೇಳಜ್ಜಿ, ನಾನೇನ್ ಹೋದ್ನೆ ಇವಾಗ? ಹ? ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಆ, ನೀ ಕರೀಲಿಲ್ಲ ಅಂದಿದೆ ಹೋಗಿ ಪಾಪ ರಂಗ ಯಾರವು ಮೂರ್ ಬಾಳೆಗೊನೆ ಹೋಗವ. ಹ? ಬಾಳೆಕೊಂದ ಏನಿಲ್ಲ, ಚೆನ್ನಾಗಿ ದಪ್ಪ ಇರೋದ್ನ ಕತ್ರಿಸ್ಕೊಂಡ್ ಬರೋಣ ಅಂತಾನ ಮಾತಾಡ್ಕೊಂಡಿದ್ವಿ ಕಣಜ್ಜಿ. ನಾನು ಲೋಕದನು ಯಾಸೆಟ ಬದುಕಿ ಅಂತ ರಂಗಯ್ಯ. ಆಹಾಹಾಹಾ, ಇಂತ ಇಂತ ಬುದ್ಧಿ ಕಲಿ. ಆಹಾಹಾ, ಹಿಂಗೆ ಒಬ್ಬರದ ಕದ್ದಿಯೋದು ಪದಿಯೋದು ಕಲಿಬ್ಯಾಡ್ದು ಮಕ್ಕಳು ಹೆಂಗ? ಆಹಾಹಾ, ಕೇಳಿರೆ ರಂಗ ಏನ್ ಕೊಡಲ್ಲ ಮನೆ. ಆಹಾಹಾಹಾ, ಕದ್ಕೊಂಬತ್ತಾನೆ ಕದ್ಕೊಂಡು. ಏ ಸುಮ್ಕಿರೋದು ನಿಂಗೆ ಗೊತ್ತಾಗಲ್ಲ. ಏ ಈ ದಡ್ಡರ್ ಹೇಳಲ್ಲ ನಿನ್ನಂತಾರ ಕದ್ದು ತಿನ್ನೋದ್ರಾಗೆ ಟೇಸ್ಟ್ ಜಾಸ್ತಿ ನಿಂತಿ. ಹ್ಮ್ ಅದಕ್ಕೆ ಆ, ಈಗ ಕತ್ರಿಸ್ಕೊಂಬಂದು ರಂಗ ಹೆಂಗ್ ಹೇಳಿದಿದ್ರೆ ಎಸಿಟ ಬಿಡಪ್ಪ, ಕತ್ರಿಸ್ಕೊಂಡೇ ಬಂದ್ಬಿಟ್ಟಿದೀರ ಮನೆ ನನ್ನ ಮಕ್ಕಳು ನೀವು, ಇನ್ನೇನ್ ಹೇಳಕ್ಕಾಗ್ತೈತಿ ಅಂತ ಈ ಸುಮ್ನಾಗದು. ಹಾ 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 ಇದಕ್ ಚೆನ್ನಾಗಿದ್ದೀರಾ ಇಬ್ರು. ಹಾ ಹಾ, ನಡಿ ಒಳಗೆ. ಅದೇನ್ ಹಬ್ಬ ಮಾಡ್ತಾರಂತೆ, ಏನನ್ನ ಸಹಾಯ ಮಾಡೋಣ ಜಲ್ ಜಲ್ದ ಹಬ್ಬ ಆಗಂಗೆ ಆ, ಅಂಬದಿಲ್ಲ ಅಲ್ಲಿ ತಾನೇ ಊರ್ ತಿರ್ಕೊಂಡು. ಅಜ್ಜಿ, ಆ, ಇದು ಕೋಳಿ ಸಾರು ಫ್ರೈ ಎಲ್ಲ ಆತೇನಜ್ಜಿ?
ಏ ಹಬ್ಬ ಅಂತಿದ್ದಲ್ಲೇನ, ಏ ಹೊಟ್ಟೆ ಹಸಿತಾಯ್ತು ಕಣಜ್ಜಿ, ಯಾಕೋನ ನನಗೊಂಚೂರು ಇಕ್ಕಂಡ್ ಕೊಡಜ್ಜಿ. ಕೋಳಿ ಸಾರು, ಆ, ಈರಿ ಮೊಟ್ಟೆ ಆ, ಇವನ್ನೆಲ್ಲ ಹಾಕೊಡಜ್ಜಿ. ಉಪ್ಪು ಖಾರ ಎಲ್ಲ ಹೊತ್ತೈತೆ ಅಂತ ನೋಡಕ್ ಬೇಡ್ವೆ? ನಾನೇ ತಾನೇ ನೋಡೋದು. ಹಾಕಿ ಕೊಟ್ಟು ನೋಡ್ತೀನಿ ಎಷ್ಟೆಷ್ಟು ಹೊತ್ತೈತೆ ಎಂಬದ. ಇನ್ನೇನು ಇದ್ರಾಗ ಸೆನಕೈತಿ. ಹ್ಮ್ ಸೆನ ಬಿತ್ರ ನೀನೇನು ಒತ್ತಿರೋದು ಇಲ್ದಿರೋದು ಏನ್ ನೋಡ್ಬೇಡ. ಆ ಇದು ಹಬ್ಬ, ಅಲ್ಲಿ ಎಲ್ಲಾರ್ಗೂನು ತಾತ ಅಜ್ಜಿದಿರಿಗೆ ಎಡೆ ಇಕ್ಕಿ ಆಮೇಲೆ ನೀನು ಸಪ್ರಸೋದು. ಹ್ಮ್ ಹ್ಮ್ ಇಲ್ಲೇ ಜೋ ಸುರಿಸ್ತಾನೆ. ಓಹೋ, ಅಜ್ಜಿಗೆ ಎಡೆ ಇಕ್ಬೇಕು ಹಂಗಾರೆ. ನನ್ಗಿಂತ ಫಸ್ಟ್ ನೀನ್ ಟೇಸ್ಟ್ ನೋಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದ. ಆ ಅಜ್ಜಿ, ಅಯ್ಯ ನೀನ್ ಪಾಸ್ ಕೇಳಾಗ ಅಜ್ಜಿ ಅಂದ್ರೆ ನಾನಲ್ಲ ಕಣೋ, ಮೋಟ್ ಮೆಣಸಿನ್ಕಾಯಿ. ನಮ್ಮ ಅಮ್ಮ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ತಾತ, ನಮ್ಮ ಅಪ್ಪ, ಅವರು ಎಲ್ಲ ಸತ್ತಾಗಿರ್ತಾರ ನೋಡು. ಅವ್ರಿಗೆ ಇವತ್ತು ಪೂಜೆ ಮಾಡ್ತಾರ ಕಣಪ್ಪ. ಹ್ಮ್ ಈ ಮಾರ್ನಮಿ ಹಬ್ಬ ಅಂದ್ರೆ ನಮ್ಮ ಪೂರ್ವಿಕರಿಗೆಲ್ಲನ ಪೂಜೆ ಮಾಡಿ ಅವ್ರು ಏನೇನ್ ಇಷ್ಟಪಡ್ತಿದ್ರು ಅಂಬದ್ನೆಲ್ಲನ ಎಡೆ ಇಕ್ಕಿ ಪೂಜೆ ಮಾಡಿ ಧೂಪ ಹಾಕ್ತಾರೆ. ಹ್ಮ್ ಅವ್ರಿಗೆ ಒಳ್ಳೆ ಸ್ವರ್ಗ ಪ್ರಾಪ್ತಿ ಆಗ್ಲಿ ಅಂತಾನ ಅದು. ಹಂಗಾರೆ ಅವ್ರಿಗೆ ಇಷ್ಟ ಆಗಿರೋದ್ನೆಲ್ಲ ಇಕ್ಕಿರೆ ಅವ್ರು ಬಂದು ತಿನ್ಕೊಂಡು ಹೋಗ್ತಾರೆ ನಗೆ. ಅಯ್ಯೋ ಇವನ್ಗೆ ಹಂಗೆ ಹೇಳನಪ್ಪ. ಹ್ಞೂ ಮುಕ್ಕಣು ಪಾಪ ತಿನ್ಕೊಂಡು ಹೋಗ್ತಾರೆ ಬಂದು ರಾತ್ರಿ ಹೊತ್ನಾಗ. ಹೌದೇ? ನಾನ್ ಹಂಗಾರ ತಾತ ಅಜ್ಜಿದಿರ್ನೆಲ್ಲ ಯಾವತ್ತು ನೋಡೇ ಇಲ್ಲ. ಹಾ ಅಲ್ಲೇ ಕಾಯ್ಕೊಂಡಿದ್ದು ಬಂದಾಗ ಹಂಗೇನ ಮಾತಾಡಿಸ್ಕೊಂಡು ಏನ್ ನಿಮ್ಮ ಹೆಸರು, ಈಗ ಎಲ್ಲಿದ್ದೀರಾ, ಏನ್ ಕೆಲಸ ಮಾಡ್ತಿದ್ದೀರಾ ಮತ್ತೆಲ್ಲ ಇವೇ ಕೇಳಿ ವಿಚಾರಿಸ್ಕೊಂತೀನಿ ಸುಮ್ನಿರು. ಹ್ಮ್ ಹಂಗೇನ ಬರೋದ್ ಬಂದಿದ್ದೀರಾ, ನಂಗೊಂದ್ ಜೊತೆ ಬಟ್ಟೆ ಕೊಡ್ಸ್ಬರ್ರಿ ಅಂತ ಕೇಳು. ಅಯ್ಯನೇನಮ್ಮ ಬೆಂಕಿ ಕೌ, ಈಗ ಇಂತ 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 ಸಿಂಗ್ಲಾಟಕ್ಕೇನ್ ಕಮ್ಮಿ ಇಲ್ಲ. ಅತ್ತೆ ಬರ್ರತೆ, ಇಲ್ಲಿ ಪೂಜೆ ಮಾಡಿ ಬರ್ರಿ, ಎಲ್ಲ ಜೋಡ್ಸಿ ಎಲ್ಲ ಕುಂಡ್ರ ಸಿಕ್ಕಿದೀನಿ ಅಜ್ಜಿ ತಾತ ಎಲ್ಲಾರ್ನು. ಹಾ ನಡಿ, ನಿಮ್ಮ ಅಮ್ಮ ಒಲಿಕ್ತಿರೋದ್ ಕೇಳಿಸ್ತಿಲ್ವೇ? ಅಲ್ಲಿ ಅಜ್ಜಿ ತಾತರ್ನೆಲ್ಲ ಪ್ರತಿಷ್ಠಾಪನೆ ಮಾಡ್ಯಾಳಂತೆ, ನಡಿ ಪೂಜೆ ಮಾಡ್ಯಾವಂತೆ. ಮುಕ್ಕಣಾಜಿ ಮುಕ್ಕಣಾಜಿ ನಡಿಯಜ್ಜಿ ಹೋಗೋಣ. ಈಗಳತೆ ಈ ಕುಂಡ್ರಸಿದೀನಿ ಹ್ಮ್ ಸಾಲ್ದೆ ಇಲ್ಲಿ ಮಸ್ತ್ ಆತ್ ಕಣ್ ಹೇಳ ಮಣ್ಣಿ. ಬೋಲ್ಸನ ಕುಂಡ್ರಸಿದಿ ಹೇಳು ಸಾಕ್ಸದಿಕ್ಕ ಇಷ್ಟ ಆಗ್ಲಿ. ಕಣಮ್ಮ, ಏ ಚೆನ್ನಾಗ್ ಮಾಡಿದ್ದೆ ಕಣಮ್ಮ. ಹ್ಮ್ ಇನ್ನೇನು ಯಾಕ ಮಾಡ್ತೈತೆ ಅಮ್ಮಯ್ಯ, ಬಂದೊಂಚೂರ ಸಹಾಯ ಮಾಡೋಣಂಬುದಿಲ್ಲ. ಎಲ್ಲ ಆದ್ಮೇಲೆ ಬಂದು ಚೆನ್ನಾಗೈತ್ಕಮ್ಮನಮ್ಮ ಅಂತ ಲಾವಡಿ ಹೊಡಿತಾನೆ. ಹ ಪೂಜೆ ಮಾಡಿ ಆ, ಬರ್ರಿ ಹೇಳ್ರಿ. ಇನ್ನೇನ್ ನೆಂಟ್ರುಗಳು ಬರೋ ಟೈಮ್ ಆಯ್ತು, ಬರ್ತಾರೆ ಇನ್ನೇನು. ಹಾ ಒಕ್ಕಣಮ್ಮ ಒಕ್ಕಣಮ್ಮ, ಅಜ್ಜಿ ಪೂಜೆ ಮಾಡಿ ಹೇಳಜ್ಜಿ, ಉಮ್ಮಕ್ ಹೋಗೋಣ. ಏಯ್ ಮನೆ ಗಂಡು ಮಗ ನೀನು, ಮೊದ್ಲು ಪೂಜೆ ಮಾಡಿ ಹೇಳ, ಉಮ್ಮಕ್ಕಾದ್ರೂ ಮುಂದಿರ್ತಾನೆ, ಇಂಥವಕ್ಕೆಲ್ಲ ಹೇಳ್ಬೇಡ. ಏ ನಾನು ಪೂಜೆ ಮಾಡ್ತೀನಿ ಕಂ ಬಾರಜ್ಜಿ. ಓಹೋ ಅಜ್ಜಿ ತಾತ ಹ್ಮ್ ಎಲ್ಲಾರ್ಗು ಒಳ್ಳೇದ್ ಮಾಡ್ರಪ್ಪ. ನಿಮ್ಗೆ ಆ, ಏನದು ಸ್ವರ್ಗ ಸ್ವರ್ಗ ಸಿಕ್ಲಪ್ಪ, ಆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಕ್ಲಪ್ಪ. ಹಾ, ಆಮೇಕಿಂದ ಉಂಡು ಊಟ ಮಾಡಿ ಬರ್ತೀನಿ. ನೀವು ಯಾವಾಗ ಬರ್ತೀರ ಅಂಬದು ಹೇಳ್ರಿ. ಹಾ, ನೀವು ಇದು ಎಲಗಿರತ್ನೆಲ್ಲ ಉಮ್ಮಕ್ ಬರ್ತೀರಲ್ಲ, ಅವಾಗ ನಾನು ಬರ್ತೀನಿ, ಮಾತಾಡಿಸ್ತೀನಿ ನಿಮ್ಮನ್ನ. ಹಾ ಹಾ ಮಾತಾಡ್ತೀವಂತೆ ನಡಿ ಸಾಕು. ಓಹೋ, ಇವನ್ ಬಿಡು. ಹಾ ಅಜ್ಜಿ, ನಾನೆಲ್ಲ ಹೇಳಿದೀನಿ, ನೀನ್ ಒಂದ್ಸತಿ ಹೇಳಜ್ಜಿ. ನೀವು ಉಮ್ಮಕ್ ಬಂದಾಗ ಆ, ನಮ್ಮ ಮಂಜುನು ಕರೀರಿ, ಆ, ನಿಮ್ ತಾವ್ ಮಾತಾಡ್ತಾನೆ. ನೀವು ಉಮ್ಮಕ್ ಕುತ್ಕೊಂಡಾಗ ಟೈಮ್ ಪಾಸ್ ಆಗ್ತೈತೆ ಅಂತಾನೆ ಹೇಳು ನೀನು ಒಂದ್ಸತಿನ. ನಾನು ಹೇಳಿದೀನಿ ಆಲೇನ. ಹ್ಞೂ ಕಣಪ್ಪ, ನಾನೇ ಕರಿತೀನಿ ಅಂತ ಅಂತ ತಕ ಅವ್ರು ಬರೋ ತಕ ಕುಕ್ಕೊಂಡು ಕಾಯ್ಕೊಂಡಿದ್ದು. ಹ್ಮ್, ನೀನ್ ಹೋಗು ಉಂಬಕ್ಕೆ ಕೂಕ ಹೋಗಪ್ಪ, ನೀನ್ ಹೇಳಿದ್ದು ತಪ್ಪತ್, ನಾನು ಹೋಗು. ಅಮ್ಮ ನಡಿಯಮ್ಮ ಉಮ್ಮಕ್ಕಿಕ್ಕು. ಹೇಯ್ ಆಹಾ, ಮನೆ ಮಗ ಆಗಿ ನೆಂಟ್ರು ಬಂದಿಲ್ಲ ಏನು ಇಲ್ಲಿಂದನ ಉಮ್ಮಕ್ಕೆ. ಅವರು ಉಂಡಾದ್ಮೇಲೆಲ್ಲ ನಾನು ನೀನ್ ತಿಂಬದು. ಆ ಎಲ್ಲರಿಗಿಂತ ಮುಂದಾಗಿ ಉಮ್ಮಕ್ಕಿಕ್ಕು ಅಂತ ಕೇಳ್ತಾನೆ. ಏ ಅವರು ಅಂದ್ರೆ ಬರೋ ಬರೋ ಮುಂದೆ ಅವ್ರ ಮನೆಗೆ ಒಂದ್ಸತಿ ಉಂಡಿರ್ತಾರೆ. ಅವ್ರಿಗೇನು ಅಷ್ಟೊಂದು ಅಟ್ಟಸ್ತಿರಲ್ಲ, ಇಲ್ಲಿ ಬಂದು ಉಂಬ್ತಾರೆ. ನಾನ್ ಬೆಳಿಗ್ಗಿಂದನ ಆ, ಕೋಳಿ ಸಾರು ಕೋಳಿ ಫ್ರೈ ಆಗಿ ತಿನ್ಬೇಕು ಅಂತಾನೆ, ಏನು ಉಂಡು ಇಲ್ಲ, ಟೀನು ಕುಡ್ದಿಲ್ಲ. ಆ, ಇಕ್ ಬಾರಮ್ಮ. ಏ ಅಮ್ಮಯ್ಯ, ಇಕ್ಕೋಗಮ್ಮ. ಅವ್ರು ಬಂದಾಗ ನೆಂಟ್ರಿಗೆ ಬೇಕಾರೆ ಇಕ್ಕಿವಂತಿ. ಆ, ಇನ್ನ ಮದ್ ಮಧ್ಯಾಹ್ನಕ್ಕೆ ಯಾರು ಬರಲ್ಲ, ಸಂಜೆ ಮೇಲೆ ಬರೋದು. ಹ್ಮ್ ಇಕ್ಕಿ ಬಂತಿ ಹೋಗ ಅಂತದಕ್ಕ ಅವನು ಅಟ್ಟಸ್ಕೊಂಡು ಹಂಗೆ ಇರಾನೆ. ಆ, ಹೋಗಮ್ಮ, ಆಗಿರೋದು ಒಂದಿಟ ಇಕ್ಕೇಡು ಹೋಗು ಉಮ್ತಾನೆ. ಹ್ಮ್ ಸರಿ ಹೇಳತ್ತೆ, ಇಕ್ಕಿಡ್ತೀನಿ ಅವನಿಗೆ. ಹ್ಮ್ ಅವನಿಗೆ ನೀನೊಬ್ಳು ಸಪೋರ್ಟ್. ಬಾತ್ತ ನೀನು ಪೂಜೆ ಮಾಡಿ ಇಬ್ರು ಉಮ್ಮಿವ್ರಂತಿ. ಏ ನಂಗ್ ಬೇಡ ಕಣೆ ಅಮ್ಮಯ್ಯ ಈಗ್ಲೇನ. ಏ ಆ ಕೋಳಿ ತೊಳೆದು ಪಳ್ದು ಎಲ್ಲ ಮಾಡಿನಲ್ಲ, ಯಾಕೋ ಉಮ್ಮಕ್ಕೆ ಸೇರ್ತಿಲ್ಲ. ಹ್ಮ್, ನೀವೆಲ್ಲ ಉಣ್ರಿ, ನಾನು ಆಮೇಕಿಂದ ಉಮ್ತೀನಿ. ಸರ್ಕಂಡ್ ಹೇಳತ್ತೆ, ಅವನಿಗೆ ಇಕ್ಕೊಡ್ತೀನಿ ಮತ್ತೀಗ. ಹಾ ಬಾರ, ಏ ಮಡ್ಮೆಣ್ಸಿನ್ಕಾಯಿ ಬಾ. ಹ, ಕುಕ್ಕಳ ಮಂಜ, ಹಾ, ತಕೊಂಬತ್ತೀನಿ ಎಲ್ಲ ಇಕ್ಕೊಂಡು ಕುಕ ಇಲ್ಲನ. ಏ ಹೋಗಮ್ಮ ಜಲ್ದಿ ಇಕ್ಕೊಂಬ, ಇಲ್ಲಿ ಕುಕಂತೀನಿ, ನನಗೆ ಗೊತ್ತಿಲ್ವ ಎಲ್ಲಿ ಕುಕಂಬದು ಅಂತಾನೆ. ಆ ತೋರ್ಸಕ್ ಬೇರೆ ಬಂದೈತಿ. ಹೋಗ್ ಹೋಗ್ ಜಲ್ದು, ಹೊಟ್ಟೆ ಹಸಿತೈತ್, ಜಲ್ದು ಹೋಗ್ ಹೋಗು. ಏಟನ ಆಟ ಮಾಡ್ಬಾರ್ದು, ಕುಕ್ಕರ್ಸ್ಕೆಲ್ಲ ತೊತ್ತೀನಿ. ಓಹೋ ಈ ನನ್ ಮಗ ಲೋಕ ಬರ್ಬೇಕಾಯ್ತಲ್ಲ, ಯಾಕ ಬರ್ಲಿಲ್ಲ? ಓಹೋ ಅವನ ಲಾಲೆ ಪಾಸ್ಟು, ಅವ್ರ ಮನೆ ಉಂಡೆ ಬರ್ತಾನೋ ಏನಪ್ಪ. ಹ್ಮ್ ಯಾಸೆಟ ಬಿಡು. ಹ ತಗೊಳಪ್ಪ, ಇಕ್ಕೆ ಬಂದಿದೀನಿ, ಆ, ತಿನ್ನು. ನನಗೆ ಅದು ಬೇಡ ಇದು ಬೇಡ ಅಂತ ಏನೇನ ರಾಗ ತೆಗ್ದೆ ಹಾಕೋದುಂತೀನಿ ಎಲೆಕೆನ. ಯಪ್ಪ, ಇದು ಯಾತದಮ್ಮ ಈ ಪಾಟಿ ಹಾಕೆ ಬಂದಿದ್ದ? ಹಾ ಗಿರ ಬರ ಕೋಳಿ ಕಾಲೆಲ್ಲ ನನಗೆ ಬಿದ್ದವೆ. ಹಾ ತೊಂದರೆ ಯಾತದಚ್ಚ ಅಮ್ಮ ಕಬಾಬ್ ಯಾಪಾಟಿ ಫ್ರೈ ಸಾರು. ಓಹೋ ಇನ್ನೊಂದ್ಸತಿ ಉಮ್ಮ ಕೇಳಬಾರ್ದು ಅಂತ ಒಂದೇ ಸತಿ ಇಕ್ಕೆ ಬಂದಿದ್ದೆ ನೀನು. ಏ ಅವನ್ ಯಾವನ್ ತಿನ್ನೋ, ಬೆಳಗಿಂದ ತಿಂದಿಲ್ಲ, ಹೊಟ್ಟಸ್ತಿರ್ತೈತೆ, ಅದ್ ಏಟ ತಿನ್ನ. ಓಹೋ ಏನು ರಾಗ ಹೇಳಿತೇನ್ ರಾಗನ, ಅದ್ ಯಾವ ಪಟ್ಟಿ ಆಯ್ತಾ ವಾಯ್ಸ್ ಹುಡುಗ್ಗೆ, ಅದ್ ಯಾವ ಲೆಕ್ಕ ತಿನ್ನೇಳು. ಏ ಹೇಳ ಮಾಮ, ನೀನೊಂದ್ ಚೂರಿ ಕೆಂಬರದ್ ಬಿಟ್ಟು ಎಲೆ ಐತೆ ಈ ಟಗಲ ಅಂತಾನ, ಒಂದೂವರೆ ಎಕರೆ ಐತೆ ಎಲೆನೇನ, ಅದ್ರ ತುಂಬಾ ಇಕ್ಕೆ ಬಂದಿದ್ದ. ಯಾವ ಯೋಟತ್ಕನ ತಿನ್ನು, ಅದ್ ತಿನ್ನ ತಕ ಎದ್ರೆ ಏನಿಲ್ಲ, ಆ ಕುದುಮ್ತೀನಿ. ಇನ್ನ ಏನೇನು ಬೇಕಾದ್ರೆ ಕರಿ, ಒಳಗಿರ್ತೀನಿ. ಹಾ ಇದನ್ ಮುಗ್ಸಿದ್ರೆ ಸಾಕಾಗೈತೆ, ಇನ್ನ ಯಾತದನ ಬೇಕಾದ್ರೆ ಕರಿ ಅಂತಿ. ಹೋಗಮ್ಮ. ಯಾತದ ಗೊಣಗುಡೋದು? ಅದು ಏನು ಏನು ಇಲ್ಲ ಕಣಮ್ಮ. ಯಾತದನ ಬೇಕಾದ್ರೆ ಹೆಂಗ್ ಕೂಗ್ತೀನಿ ಅಂತಾನೆ ಶಾಂಪಲ್ ಶಾಂಪಲ್ ತೋರಿಸ್ತಿದ್ದೆ ಅಷ್ಟೇನೆ. ನೀನ್ ಹೋಗು ನೀನ್ ಹೋಗ್, ನಾನು ಕರಿತೀನಿ ಬೇಕಾರೆ. ಈ ವಿಡಿಯೋ ನೋಡ್ತಿರ ಎಲ್ಲನ ಬರ್ರಿ ನೀವುನು. ಹ್ಮ್ ನೆನ್ನೆ ಕರೆದಿದ್ನೆಲ್ಲ ಮಾರಿ ಬೇ ಮಾಡ್ತಿರ್ತೀರೇನು? ಹ್ಮ್ ಬರ್ರಿ, ನಾನು ನಾಳೆ ಊಟಕ್ಕೆ ಕೂಕೊಂಬಿಟ್ಟಿದೀನಿ, ಕಣ್ಣು ಹೆಸರು ಬಿಡ್ಬೇಡ್ರಿ, ಬರ್ರಿ ನೀವು ಉಮ್ಮಕ್ಕೆ. ಆಹಾ ಎಷ್ಟೆಷ್ಟು ವೆರೈಟಿ ವೆರೈಟಿ ಮಾಡೈತಪ್ಪ ನಮ್ಮ ಅಮ್ಮಯ್ಯ. ಕೋಳಿ ಕಾಲ್ ಸೂಪು, ಫ್ರೈ, ಕೋಳಿ ಸಾರು, ಮೊಟ್ಟೆ, ಆಮೇಲೆ ಕಬಾಬು, ಮುದ್ದೆ, ಯಪ್ಪ ನನ್ ಕೆಟ್ಟೆ. ಹ್ಮ್ ಇವತ್ತು ನನ್ನ ಹೊಟ್ಟೆ ಲೋಡು ಲೋಡು ಆಗುತ್ತದೆ. ಅಬ್ಬಬ್ಬಬ್ಬ, ಆ ಸಖತ್ತಾಗಿ ಮಾಡೈತಿ ನಮ್ಮ ಅಮ್ಮ. ಏನ್ ಟೇಸ್ಟ್ ಆಗಿ ಮಾಡ್ತೈತಿ ಅಂದ್ರೆ ಸಖತ್ತಾಗಿ ಮಾಡೈತಿ ನಮ್ಮ ಅಮ್ಮಯ್ಯ. ಹಾಗೆ ಅಪ್ಪಿ ಮಂಜ, ಏನ್ ಆನೆ ಕುಕ್ಕನ್ ಚೇಚ್ತಾ ಇದೀಯಾ ಬ್ಯಾಟಿಂಗ? ಯಪ್ಪ, ಈಟು ಒಬ್ನೇ ಉಂಚ ಮಂಜ, ಇದ್ ಯಾವ್ದಲ್ಲ ಈ ಪಿಳ್ಳೆ? ಏ ಕಣ್ಣು ಹೆಸ್ರು ಬಿಡ್ಬೇಡ ನೀನು. ಫಸ್ಟ್ ನಿನ್ ಕಣ್ ಸರಿ ಇಲ್ಲ, ಆಟ ಟಗ್ಲ ಬಿಡ್ತಾ. ಒಟ್ನೋ ಬದ್ನು ನಮಗೆ ಬೇದ್ಗಿದ್ ಆದತ್ ನಂಗೆ. ಇದು ಅಷ್ಟು ನನ್ನ ಹಬ್ಬಂಗೆ ಏನಲ್ಲ, ನಮ್ಮ ಅಜ್ಜಿನೂ ಬರ್ತದ ಜೊತೆ ಕುಕಮಕ್ಕೆ, ಅದ್ ಯಾತ್ಕನೋ ಎದ್ದು ಅಳಕ್ ಹೋತ ಅಷ್ಟೇನ. ಓ ಅಪ್ಪಿ, ನಮ್ಮನೆಗೂ ಇವತ್ತೇ ಹಬ್ಬ. ಹೇಳೋಗಣ ಅಂತ ಬಂದ್ರೆ ನೀನ್ ಆಲೆ ಕಿಚ್ತಾ ಇದ್ದ, ನಮ್ಮನ್ಗೆ ನಮ್ಗೆ ಯಾರಿಗೂ ಹೇಳ್ದಲ್ಲ. ಏ ಹೇಳೋಣ ಅಂತಾನೆ ಇದ್ದೆ ಕಣಮಣಿ, ಏ ನಮ್ ಫೋನು ಸ್ವಿಚ್ ಆಫ್ ಆಗ್ಬಿಟ್ಟೈತಿ. ಹ್ಮ್ ಅದಕ್ಕೆ ಫೋನ್ ಮಾಡೋಣ ಅನ್ಕಣ್ಣ. ಆಮೇಲೆ ನಮ್ಮ ಅಮ್ಮ ನಾನೇ ಮಾಡಿ ಹೇಳ್ತೀನಿ ಕಂಬಿಡ ಪಾಪ ಅಂತು, ಅದಕ್ಕೆನ ನಾನು ಸುಮ್ಮನಾದೆ. ಹ್ಮ್ ಸರಿ ಬಿಡು ಆತು. ಏ ಪಿಳ್ಳೆ ಸ್ವಾಮಿ, ಏ ಬಾ ಇಲ್ಲಿ, ನಮ್ಮ ಅಮ್ಮಯ್ಯನ್ ಕರಿತೀನಿ. ಅಮ್ಮ ಸ್ವಾಮಿ ಬಂದವಳೆ, ಒಂದ್ ಪ್ಲೇಟಕ್ಕೆ ಎಲ್ಲನ ಉಮ್ಮ ಕಿಕ್ಕೆ ಮಾರಮ್ಮ. ಏ ಬೇಡ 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 ಕಣಂಟಿ, ನಮ್ಮನೆಗೂ ಇವತ್ತು ಹಬ್ಬ, ಬರ್ರಿ ಎಲ್ಲನ. ಏ ಸ್ವಾಮಿ, ನೀವು ಇವತ್ತೇ ಯಾಕೆ ಹಬ್ಬ ಮಾಡಿರಮಣಿ? ಏ ನಾಡ್ದು ಮಾಡೋದಲ್ವೇ? ಹೆಂಗುನು ನಮ್ಮನೆಗೆ ಇವತ್ತು ಕೋಳಿ ಸಾರು ಎಲ್ಲ ಮಾಡಿರ್ತೀವ, ಇವತ್ತಿಂದ ಉಳ್ದಿರೋದು ನಾಳೆ ಖಾಲಿ ಆಗ್ತದ. ನೀವು ನಾಡ್ದು ಮಾಡಿದ್ರೆ ನಾಡ್ದು ನಿಮ್ಮನೆ ಕೋಳಿ ಸಾರು ಇರೋದ, ಅವಾಗ ಅಲ್ಲೂ ಬಂದು ಉಂಬೋದಾಯ್ತಾ? ನಿಮ್ ಏನ್ ತಲೆ ಇಲ್ಲ ಬರ್ರಿ, ಎಲ್ಲ ಒಂದೇ ದಿನ ಯಾತಕ್ ಮಾಡ್ತೀರಾ? ಒಂದೊಂದ್ ಮನೆಯವರು ಒಂದೊಂದ್ ದಿನ ಮಾಡಿದೆ ಎಲ್ಲಾರು ಆ ಮನೆಗೆ ಹೋಗಿ ಉಣ್ಬೋದ. ಆವಾಗ ತಿಂಗಳು ಪೂರ್ತಿನ ಹಬ್ಬನೇ ಇರ್ತೈತೆ. ಒಂದ್ ತಿಂಗಳು ಪೂರ್ತಿ ಬರೀ ಕೋಳಿ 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 ಅಂತ ತಿಂತಾನೆ ಇರ್ಬೋದು, ತಿಂತಾನೆ ಇರ್ಬೋದು. ಅಬಾ ನಿನ್ ತಲೆ ಕಿತ್ತೂರಾಣಿ ಜಯಮ್ಮನ್ ತಲೆ ನಿಂದು. ಹಾ ಹಾ ಸರಿ, ನಾನು ಒಳಕ್ ಹೋಗಿ ಆ, ನಿಮ್ಮ ಅಮ್ಮ ಹೇಳಕ್ಕಿನ್ ಬಿಡು. ಊಟ ಮಾಡಿ, ನೀನ್ ಕಂಟಿನ್ಯೂ ಮಾಡಿ ಬ್ಯಾಟಿಂಗ್. ಥೂ, ಈ ಅಮ್ಮನಿ ನೋಡಿ. ಆಮೇಲೆ ನಾನು ಒಬ್ನೇ ಉಮ್ಮೋದು ಅಂದ್ರೆ ಮಂಜ ಒಂದ್ ತಟ್ಟೆ ಪೂರ್ತಿ ಉಮ್ತಾನೆ ಅಂತ ಎಲ್ಲ ಹೇಳ್ಕೊಂಬಂದ್ಬಿಡೋದು. ನಾನು ಅದಕ್ಕೆ ಹೆಂಗ್ ಐಡಿಯಾ ಮಾಡಿದ್ದು, ನಮ್ಮ ಮಂಜಿನೂ ಜೊತೆ ಕುಕಂತೈತೆ ಅಂತ ಹೇಳಿದ ಅದಕ್ಕೇನೆ. ಯಪ್ಪ, ಮಾತಾಡ್ಕೊಂಡಿದ್ರೆ ನಮ್ಮ ಅಮ್ಮ ಮಕ್ಕೋಗಿತೈತೆ ಅಷ್ಟೇ. ಜಲ್ ಜಲ್ದಿ ಉಣ್ಬೇಕು. ಹ್ಮ್ ಹಾ ಹಾ ಹಾ, ಸಖತ್ತಾಗೈತೆ ಸಖತ್ತಾಗೈತೆ. ನಮ್ ಬೇಕಿನ್ಕೊಂಡಿದೆ ಸೌಂಡು ಯಾತದ ಮಿಯಾವ್ ಅಂತಲ್ಲ. ಸಿಬಿ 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 ಸಿಬಿ. ಅಗ್ಗ ಬಂತು ಕಣ ನಮ್ದು ಸಿಂಹದ ಮರಿ. ಸಿಬಿ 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 ಸಿಬಿ. ಬಾ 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 ಗುಂಡ, ಬಾರೋ, ಇಲ್ಲೇ ಇದೀನಿ ಆಚೆಗೆ, ಬಾರ ಬಾರ ಬಾರ. ಅಯ್ಯ ನನ್ನ ಮಗಂದೆ ಎತ್ತೋಗಿದ್ದೆ. ಓಹೋ ಹೋ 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 ಹೋ, ಕೋಳಿ ಸಾರು ಕೋಳಿ ಫ್ರೈ ವಾಸನೆ ಹಿಡ್ಕೊಂಡ್ ಬಂದಿದ್ಯಾ ಲೋಪರ್ ನೀನು. ನಾನೇ ಅಂದ್ರೆ ನನಗಿಂತ ವಯಸ್ಸಿನ ರೆಕ್ಕೆ ಕುಂತಿದ್ದೆ ನೀನು. ಹ್ಮ್ ಬಾ ಎಸೆಟ. ಮುಚ್ಕೊಂಡೋಗಿದ್ದೆ. ಕೋಳಿ ಸಾರು ಮಾಡಿಲ್ಲ ಇವ್ರ ಮನೆಗೆ, ಬೇರೆ ಮನೆಗೆ ಹೋಗೋಣ ಅಂತ. ಆ ಇಂಥ ಬುದ್ಧಿ ಕೋಲಿ, ಇನ್ನೊಂದ್ಸತಿ ಹಂಗ್ ಮಾಡಿದ್ರೆ ಬಾಲ ಹಿಡ್ಕೊಂಡ್ ಕಟ್ ಮಾಡ್ತೀನಿ. ಹ್ಮ್ ಎಸೆಟ ಬರೋದ್ ಬಂದ್ಬಿಟ್ಟಿದ್ದ. ಇನ್ನೊಂದ್ಸತಿ ಹೋಗ್ಬೇಡ ಮನೆ ಬಿಟ್ಟು. ಹಾ ಹ್ಮ್ ಬಾ ಈಗ, ಕೋಳಿ ಸಾರು ಫ್ರೈ, ಕಾಲು ಕಾಲು ಹಾಕ್ತೀನಿ ಬಾರೋ, ತಿನ್ನಿವಂತೆ ಬಾ. ಸ್ನೇಹಿತರೆ, ನೋಡಿದ್ರೆ ಯಾರು ಬಂದವ್ರೆ? ನಮ್ ಸಿಂಬ ಸಿಂಬ, ನಮ್ ಗುಂಡ ಬಂದ್ಬಿಟ್ಟನ್ ವಾಪಸ್ಸು. ಯಪ್ಪ, ಹೆಂಗ ಬಂದ್ಬಿಟ್ನಲ್ಲ. ಹ್ಮ್ ನನ್ನ ಮಗಂದಿ ಅಂತ ಬೇಕು ನೋಡ್ರಿ. ಹಾ ಹಾಲು ಅನ್ನ ಹಾಕಿದಕ್ಕೆ ಮನೆ ಬಿಟ್ಟು ಐತೆ. ಹ್ಮ್, ಕೋಳಿ ಸಾರು ಮಾಡಿರೋದಕ್ಕೆ ವಾಸನೆ ಹಿಡ್ಕೊಂಡು ಓಡ್ ಬಂದೈತಿ ಲೋಪರ್ ನನ್ ಮಗಂದು. ಇನ್ಮೇಲೆ ಇನ್ಮೇಲೆ ಬಿಡೋದ್ ಬಿಡ್ರಿ, ಆ, ಒಂದ್ ರೂಮಿಗೆ ಕೂಡಾಕ್ತೇನೆ ಅಷ್ಟೇ. ಏ ಇಲ್ಲ ಇಲ್ಲ, ಇನ್ನ ಹೋಗಲ್ಲ ಅನ್ನಿಸ್ತೈತಿ. ಹ್ಮ್ ಹ್ಮ್, ನನ್ ಜೊತೆಗೆ ಇರ್ತೈತೆ. ಹ್ಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಆ, ಹಂಗೆ ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಹತ್ರದಾಗಿದೀವಿ, ಎಲ್ಲರನ್ನು ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ. ಆ, ಆಮೇಲೆ ನಿಮ್ಗೆ ಹೆಂಗ ಅನ್ನಿಸ್ತು ಅಂಬದ್ನ ಹ್ಮ್ ಕೆಳಗೆ ಕಮೆಂಟ್ ಮಾಡ್ರಿ. ಹ್ಮ್ ಆ, ಆಮೇಲೆ ಹಬ್ಬ ಇವತ್ತು ಬರ್ರಿ ಉಮ್ಮಕ್ಕೆ, ಹೆಂಗ ಎಲ್ಲರನ್ನು ಬರ್ರಿ ಜಲ್ ಜಲ್ದು. ಹ್ಮ್ ಮುಂದಿನ ವಿಡಿಯೋದಾಗ ಸಿಕ್ಕಣ. ಟಾಟಾ.